ಸಜ್ಜನರ ಸಹವಾಸ ಹೆಜ್ಜೆನು ಸವಿದಂತೆ. ಸಜ್ಜನರ ಸಹವಾಸವು ಜೀವನದ ಪಥದಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಸಜ್ಜನರು ಜೀವನದ ಸತ್ಯ, ಸದುಪದೇಶ, ಧರ್ಮ, ನೀತಿ ಮತ್ತು ನಂಬಿಕೆಯನ್ನು ತಮ್ಮ ಜೀವನದಲ್ಲಿ ಆಚರಿಸುತ್ತಾರೆ. ಅವರ ಸಹವಾಸದಿಂದ ಮಾನವರು ಸತ್ಯವನ್ನು ಅರಿತುಕೊಳ್ಳುತ್ತಾರೆ ಮತ್ತು ಸತ್ಕರ್ಮಗಳನ್ನು ಅನುಸರಿಸಲು ಪ್ರೇರಿತರಾಗುತ್ತಾರೆ. ಸಜ್ಜನರ ಜೊತೆಗಿರುವಾಗ ನಾವು ನಮ್ಮ ಜೀವನದ ದಾರಿ ಸತ್ಯ ಮತ್ತು ಧರ್ಮದ ಮೇಲೆ ಇರಿಸಲು ಪ್ರಯತ್ನಿಸುತ್ತೇವೆ. ಅವರು ಸತ್ಯವನ್ನು, ಧರ್ಮವನ್ನು ಅನುಸರಿಸುವ ಮೂಲಕ ನಮಗೂ ಅದನ್ನು ಪಾಲಿಸಲು ಪ್ರೇರೇಪಿಸುತ್ತಾರೆ. ಸಜ್ಜನರ ಸಹವಾಸದಿಂದ ನಾವು ನಮ್ಮ ಆಲೋಚನೆಗಳು, ನಡವಳಿಕೆಗಳು ಮತ್ತು ಮನೋಭಾವಗಳು ಶುದ್ಧವಾಗುತ್ತವೆ. ಸಜ್ಜನರು ಸತ್ಯವನ್ನು, ಪರೋಪಕಾರವನ್ನು ಮತ್ತು ಸತ್ಕರ್ಮವನ್ನು ನಮ್ಮಲ್ಲಿ ಬೆಳೆಸುತ್ತಾರೆ. ಅವರ ಸಹವಾಸವು ನಮ್ಮ ಜೀವನದ ಬದಲಾವಣೆಗೆ ದಾರಿ ತೋರಿಸುತ್ತದೆ. ಸಜ್ಜನರ ಸಹವಾಸವು ನಮ್ಮ ವ್ಯಕ್ತಿತ್ವದ ಅಭಿವೃದ್ಧಿಗೆ ಮತ್ತು ನಮ್ಮ ಜೀವನದ ಗುರಿಗಳನ್ನು ಸಾಧಿಸಲು ಸಹಾಯಕವಾಗುತ್ತದೆ. ಅವರು ನಮ್ಮಲ್ಲಿ ಸ್ವಯಂ ವಿಶ್ವಾಸವನ್ನು, ಆತ್ಮ ಸಾಕ್ಷಾತ್ಕಾರವನ್ನು ಮತ್ತು ನಂಬಿಕೆಯನ್ನು ಬೆಳೆಸುತ್ತಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಜೀವನದ ಉದ್ದೇಶಗಳನ್ನು ಸಾಧಿಸಲು ಶಕ್ತರಾಗುತ್ತೇವೆ. ಸಜ್ಜನರ ಜೊತೆಗಿರುವುದರಿಂದ ನಾವು ನಮ್ಮ ಧ್ಯೇಯವನ್ನು ಮತ್ತು ವ್ಯಕ್ತಿತ್ವವನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಅವರ ಸಹವಾಸವು ನಮ್ಮ ಜೀವನದ ಮಾರ್ಗವನ್ನು ಸುಧಾರಿಸಲು ಮತ್ತು ಉತ್ತಮಗೊಳ್ಳಲು ಸಹಾಯ ಮಾಡುತ್ತದೆ. ಸಜ್ಜನರ ಮಹತ್ವ. ಸಜ್ಜನರ ಸಹವಾಸದಿಂದ ವ್ಯಕ್ತಿತ್ವದಲ್ಲಿ ಸಹೃದಯತೆ, ವಿನಮ್ರತೆ ಮತ್ತು ಪರೋಪಕಾರದ ಗುಣಗಳು ಬೆಳೆಯುತ್ತದೆ. ಸಜ್ಜನರು ಬೋಧಿಸುವ ಸತ್ಯಗಳು ಮತ್ತು ಮೌಲ್ಯಗಳು ನಮ್ಮ ಜೀವನದಲ್ಲಿ ಮಾರ್ಗದರ್ಶಕವಾದರೂ ಅವರು ಪ್ರದರ್ಶಿಸುವ ಜೀವನ ಶೈಲಿಯು ನಮಗೆ ಸ್ಫೂರ್ತಿಯಾಗುತ್ತದೆ. ಸಜ್ಜನರೊಂದಿಗೆ ಹೆಚ್ಚು ಸಮಯ ಕಳೆದರೆ ನಾವು ಅವರಿಗೆ ಅನುಸರಿಸಲು ಪ್ರೇರಿತರಾಗುತ್ತೇವೆ. ಅವರು ನಮ್ಮಲ್ಲಿ ಬೋಧಿಸುವ ಧಾರ್ಮಿಕ, ನೈತಿಕ ಮತ್ತು ಸಾಮಾಜಿಕ ಮೌಲ್ಯಗಳು ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗುತ್ತವೆ. ಸಜ್ಜನರ ಸಹವಾಸದಿಂದ ನಾವು ಸತ್ಯವನ್ನು, ಧರ್ಮವನ್ನು ಮತ್ತು ಸದುಪದೇಶವನ್ನು ಜೀವನದಲ್ಲಿ ಅಳವಡಿಸಲು ಪ್ರಾರಂಭಿಸುತ್ತೇವೆ. ಅವರ ಸಹವಾಸವು ನಮ್ಮ ಜೀವನದಲ್ಲಿ ಧರ್ಮ ಮತ್ತು ಸತ್ಯದ ಬೆಳವಣಿಗೆಯ ಅನಿವಾರ್ಯ ಅಂಶವಾಗುತ್ತದೆ. ನೀವು ಈ ಸಂಕ್ಷಿಪ್ತ ವಿವರಣೆಯನ್ನು ಇಷ್ಟಪಟ್ಟರೆ ದಯವಿಟ್ಟು ಭಕ್ತಿ ನಾಮ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗಾಗಿ ನಾವು ಹೆಚ್ಚು ಆಧ್ಯಾತ್ಮಿಕ ವಿಷಯಗಳನ್ನು ತರುವಂತೆ ಮಾಡಬಹುದು. ವೀಕ್ಷಿಸಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.